ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಂದು ಸಮಾಂತರ ಶ್ರೇಣಿ ಮೇಲೆ ಲೆಕ್ಕ. ಜಾಸ್ತಿ ಇಂಪಾರ್ಟೆಂಟ್ ಇದು ಅಷ್ಟೇ ಹೇಳ್ತಾನೆ. ನಿಮಗೆ ಯಾವ ಬೇಕಲ್ಲ ಲೆಕ್ಕಗಳು ನಾನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ನಾ ಸಾಧ್ಯ ಆದ್ರೆ ಬಿಡಿಸಿ ಅಪ್ಲೋಡ ಮಾಡ್ತೇನೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಆದಷ್ಟು. ಹಂಗಾರೆ ಇಲ್ಲಿ ಮತ್ತೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ಏನೈತೆ ನೋಡ್ರಿ ಪ್ರಶ್ನೆ. 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತದೆ? ವೆರಿ ಇಂಪಾರ್ಟೆಂಟ. 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತವೆ? ಹೌದು, ಪ್ರಶ್ನೆ ಕ್ಯಾರ. ಹಂಗಾರೆ ಇಲ್ಲಿ ನೋಡ್ರಿ ಪರಿಹಾರ ಏನೈತಿ, 7ರಿಂದ ಭಾಗಾಗುವ 3 ಅಂಕಿಗಳು ಯಾವ್ಯಾವಪ್ಪ ಅಂದ್ರೆ 7ರಿಂದ ಭಾಗವಾಗುವ 3 ಅಂಕಿಯ ಸಂಖ್ಯೆಗಳು ಯಾವಪ್ಪ ಹಂಗಾರ? ಫಸ್ಟ್ ನೋಡ್ರಿ 100 ತಗೋರಿ. 100 ಹೋಗ್ತೈತೇನ್ರಿ 7ರ ಮಗ್ಯಾಗ? ಇಲ್ಲ, ಹೌದಲ್ಲ? ಹಂಗಾರೆ 100ನ ನಾವಿಲ್ಲಿ ಸೈಡ ಭಾಗಾಕಾರ ಮಾಡ್ಕೊನು, ಹೌದಾ? ಫಸ್ಟ್ ಯಾವ ಬರ್ತೈತಿ ನೋಡೋಣ. 100 3 ಅಂಕಿ ಸಂಖ್ಯೆ ಐತಿಲ್ಲ, 99 2 ಅಂಕಿ ಸಂಖ್ಯೆ, ಎಷ್ಟು ಉಳಿತೈತಿ, ಏನು ಮಾಡ್ಬೇಕು ಅನ್ನೋದನ್ನು ನೋಡೋಣ, ಹೌದಲ್ಲ? ಹಂಗಾರೆ 100 7 ಮ್ಯಾಗೆ ಹೋಗ್ತೈತಿ ನೋಡೋಣ. 7 1 7, ಎಷ್ಟು ಹೋಯ್ತಪ್ಪ ಇಲ್ಲೇ? 10ರಾಗ 7 ಕಳೆದ್ರೆ 3. ನೆಕ್ಸ್ಟ್ 7 ಎಷ್ಟಲೇ? 7 4 28. ಅದು ಎಷ್ಟು ಉಳಿತಪ್ಪ ಹಂಗಾರೆ ಇಲ್ಲಿ? 2. ಹಂಗಾರೆ 2 ಶೇಷ ಉಳಿತು. 100ಕ್ಕೆ ಏನು ಕೂಡಿಸಿದ್ರೆ ಇನ್ನೂ 7 ಆಗ್ತೈತಿ ನೋಡ್ರಿ. ಹಂಗಾರೆ ಇಲ್ಲಿ 2 ಶೇಷ ಉಳ್ದೈತಿ, ಇನ್ನೂ ಎಷ್ಟು ಕೂಡಿಸ್ಬೇಕು ಹಂಗಾರೆ? 5 ಕೂಡಿಸಿದಾಗ 107 ಆಗ್ತೈತಿ. ಇದು 100ಕ್ಕೆ 5 ಕೂಡಿಸ್ಬೇಕು. ಇದು 2 ಅಂತ ಉಳ್ದೈತೆ, ಇನ್ನು 5 ಕೂಡಿಸಿದ್ರೆ 105 ಆಗ್ತೈತಿ. 105 ಏನೈತಿ 7ರ ಮಗ್ಯಾಗ ಹೋಗ್ತೈತಿ. 105 ಏನು ಮಾಡ್ತಿ 7ರ ಮಗ್ಯಾಗ ಹೋಗ್ತೈತಿ. ಇನ್ನು ನೆಕ್ಸ್ಟ್ ಕೊನೆ ಸಂಖ್ಯೆ ಯಾವುದು ಕೊಟ್ಟಿದ್ದಾರೆ ನೋಡ್ರಿ. 3 ಅಂಕಿಯ ಕೊನೆ ಸಂಖ್ಯೆ ಯಾವುದೈತಿ? 999. 999 7ರ ಮಗ್ಯಾಗ ನೋಡ್ಕೊಂತ ಹೋಗ್ರಿ. 7 1 7, 8 9 2 ಉಳಿತೈತೆ. ಮತ್ತು 9 ಕೆಳಗೆ ಇಸ್ಕೋರಿ. 7 4 28. ನೆಕ್ಸ್ಟ್ 1 ಉಳಿತೈತೆ. ಮತ್ತು 9 ಇಸ್ಕೋರಿ. 7 2 14. ಅದು ಕರೆಕ್ಟಾಗಿ ಎಷ್ಟು ಉಳಿತೈತಪ್ಪ ಹಂಗಾರೆ ಇಲ್ಲಿ ಸದ್ಯ ಈಗ 9ರಾಗ 4 ಕಳಿಬೇಕು. 9ರಾಗ ಎಷ್ಟು ಕಳಿಬೇಕು? 4.
5 ಉಳಿದೈತಿ, ಹೌದಿಲ್ಲ? ಹಂಗಾರೆ 999ರೊಳಗೆ 5 ಮೈನಸ್ ಮಾಡ್ಬೇಕು ನೋಡಿ. 999ರೊಳಗೆ 5 ಮೈನಸ್ ಮಾಡಿದ್ರೆ ಎಷ್ಟು ಬಂತು? 994. ಕೊನೆಯ ಪದ ಇದು ಸಿಕ್ತು. ಇಲ್ಲಿ ನೋಡ್ರಿ, ಇಲ್ಲಿ ಗೊತ್ತಾತಿಲ್ಲ ನೋಡ್ರಿ, ಎಷ್ಟೈತಿ ಇಲ್ಲಿ? 2 ಐತೆ. ಅದ್ರ 100ಕ್ಕಿನ್ನ ಎಷ್ಟು ಕೂಡಿಸ್ರೆ ಹೋಗ್ತೈತಿ. 2 ಬಿಡ್ರಿ, ಇನ್ನು 7 ಆಗ್ಬೇಕಾರೆ ಈ 2 7 ಆಗ್ಬೇಕಾರೆ ಎಷ್ಟು ಕೂಡಿಸ್ಬೇಕು? ಇದಕ್ಕೆ 5 ಕೂಡಿಸ್ಬೇಕು, ಕರೆಕ್ಟಾ? ಕರೆ 100ಕ್ಕೆ ಎಷ್ಟು ಕೂಡಿಸ್ಬೇಕು? 5 ಕೂಡಿಸ್ಬೇಕು. 100ಕ್ಕೆ 5 ಕೂಡಿಸ್ರೆ 105. ಹಂಗಾರೆ ಮೊದಲನೇ ಪದ 105, ಕೊನೆಯ ಪದ 994, ಕರೆಕ್ಟಾ? ಹಂಗಾರೆ ಇಲ್ಲೇ 7ರಿಂದ ಭಾಗ ಹೋಗುವ ಸಂಖ್ಯೆಗಳು ಯಾವಪ್ಪ? ಇವು ನಿಮಗೆ ಗೊತ್ತಾಗ್ಲಿ ಅಂತ ಬಿಡಿಸೋಣ, exam ತೆಗೆದು ಬಿಡಿಸೋ ಅವಶ್ಯಕತೆ ಇಲ್ಲ, ಹೌದಾ? ಹಂಗಾರೆ ಇಲ್ಲಿ ಮೊದಲನೇ ಪದ ಎಷ್ಟು ಬರೈತಿ? 105. ಇದಕ್ಕಿನ್ನ ಮತ್ತೆ 7 ಕೂಡಿಸ್ರಿ, 112. ಮತ್ತು ಇದಕ್ಕೆ 7 ಕೂಡಿಸ್ರಿ, 119. Dash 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 994, ಕರೆಕ್ಟಾ? ಹಂಗಾರೆ ಇನ್ನು ಇಲ್ಲಿ ಏನು 7ರಿಂದ ಭಾಗ ಹೋಗೋ ಮೂರು ಅಂಕಿ ಸಂಖ್ಯೆಗಳು ಎಷ್ಟಂತ ಪ್ರಶ್ನೆ ಕೇಳ್ಯಾರು. ಇಲ್ಲಿ ನಿಮ್ಗೆ ಗೊತ್ತಾಗ್ಬೇಕು ಒಂದನೇ ಪದ ಏನೈತಪ್ಪ ಹಂಗಾರೆ ಇಲ್ಲಿ ಎ is equal to 105. D is equal to ಎಷ್ಟೈತಿ? 7ರಿಂದ ಭಾಗ ಹೋಗು ಅಂದ್ರೆ ಅವರು ಕೊಟ್ಟಿದ್ರು 112 ಮೈನಸ್ 105 ಮಾಡ್ರಿ ಅಂದ್ರೆ ಡಿ is equal to ಎಷ್ಟು ಬರ್ತೈತಿ? 7. ಇನ್ನು ಕೊನೆಯ ಪದ ಎ ಎನ್ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟರು? 994. 900 ಎಷ್ಟು ಕೊಟ್ಟಿದ್ದಾರೆ? 94. ಹಂಗಾರೆ ಏನು ಸೂತ್ರ ನಿಮಗೆ ಮೊದಲೇ ಹೇಳಿದೆನು, ಏನು ಸೂತ್ರ ಮೇಲೆ ಗ್ಯಾರಂಟಿ ಒಂದು 2 ಮಾರ್ಕ್ಸಿಗೆ ಬರುತ್ತೆ. N is equal to A plus into bracket n minus 1 D. N ಅಂದರೆ ಎಷ್ಟೈತಿ? 994. ಎ ಅಂದರೆ ಎಷ್ಟೈತಿ? 105. ಎನ್ ಗೊತ್ತಿಲ್ಲ, ಅದನ್ನು ಕಂಡುಹಿಡಿ ಅಂದಾರು. N is equal to question mark, ಹೌದು. ಡಿ ಅಂದರೆ ಎಷ್ಟೈತಪ್ಪ? 7. ಹಂಗಾರೆ ಈಗ ಎಷ್ಟು ಈಸಿ ಐತಿ. ಇದನ್ನು ಆವಾಗಿಂದ ಹೇಳಾಕತ್ತನು, ಏಕಪದ ದ್ವಿಪದ ಗುಣಿಸ್ಕೋಬೇಕಂತ. ನೋಡಿರಿ, 7 ಇಂಟು ಎನ್ ಮಾಡ್ರೆ 7 ಎನ್, 7 ಇಂಟು ಮೈನಸ್ 1 ಮಾಡ್ರೆ ಮೈನಸ್ 7. 105ರಾಗ 7 ಕಳಿಬೇಕು ನೋಡಿ, ಎಷ್ಟು ಕಳಿಬೇಕು? 105ರಾಗ 7 ಕಳೆದ್ರೆ 98. ಇದು 7 ಎನ್ ಹಂಗೆ ಇರಲಿ, ಕರೆಕ್ಟಾ? ಇದು 994. ಈ 98 ಈ ಕಡೆ ತೊಗೊಂಡು ಬರ್ರಿ. ಈಗ ಸದ್ಯ ಏನಾಕೈತಿ ಅದ? ಮೈನಸ್ ಆಕೈತಿ ನೋಡಿ. 994 ಮೈನಸ್ 98 is equal to ಎಷ್ಟು ಬರೈತಿ? 7 ಎನ್. ಹಂಗಾರೆ ಈಗ ಇದನ್ನು ಮೈನಸ್ ಮಾಡಿರಿ. 994ರಾಗ ಮೈನಸ್ 98 ಕಳೆದ್ರೆ 896 is equal to 7 N ಬರ್ತದೆ, ಕರೆಕ್ಟಾ? ಇನ್ನು 7 ಈ ಕಡೆ ತೊಗೊಂಡು ಬರ್ರಿ, ಭಾಗಾಕಾರ ಆಗೈತಿ. 896 ಬಾಗ್ಲೆ ಎಷ್ಟಪ್ಪ? 7 is equal to N. Correct ಕಟ್ತಾ ಹೋಗೈತಿ. 7 ಒಂದಲೇ 7, 1 ಉಳಿತೈತಿ, ಅಲ್ಲಿ ಇಟ್ಕೋಬೇಕು, ಹೌದು. 19 ಆಕೈತಿ. 7 ಎರಡಲೇ 14, ಹೌದಿಲ್ಲ? 14 ಅಂತಲೇ 15, 16, 17, 18, 19. ಎಷ್ಟು ಉಳಿತೈತಿ? 5 ಐತಿ. 7 ಎಂಟಲೇ 56. ಎನ್ is equal to 128. ಇದು ಮಾಡೋಕ್ಕಾಗಲಿಲ್ಲಪ್ಪ ಅಂದ್ರೆ ಇಲ್ಲಿ ನೋಡಿರಿ, 896, ಹೌದಿಲ್ಲ? ಏಳು ಒಂದಲೇ ಏಳು, ಒಂದು ಐತು. ಒಂಬತ್ತು ಕೆಳಕಿಸ್ಕೊಂಡ್ರೆ ಏಳು ಎರಡಲೇ 14, ಹೌದಿಲ್ಲ? ಎರಡು ಉಳಿತೈತಿ. ನೆಕ್ಸ್ಟ್ ಇದೇನಾಗ್ತೈತಿ? ಇಲ್ಲ ಎರಡು ಬರಿಬೇಕು, ಹೌದು? ಒಂಬತ್ತರಾಗ ಇಲ್ಲಿ ಎಷ್ಟು ಬರೈತಿ? ಐದು, ಇದು ಆರು. ಏಳು ಎಂಟಲೇ 56, ಸೊನ್ನೆ. ಧನ್ಯವಾದಗಳು.